ಕಾಲರ್ ಎತ್ತಿ ಓಡಾಡ್ತೀರ ನೀವು ದೊಡ್ಡ ಮನೆ ಅಭಿಮಾನಿಗಳು. ಸರ್, ಸಂತೋಷ್ ಸರ್, ತುಂಬಾ ತುಂಬಾ ಧನ್ಯವಾದ. ಇಡೀ ಕರ್ನಾಟಕದ ದೊಡ್ಡ ಮನೆ ಅಭಿಮಾನಿಗಳು ಎಷ್ಟು ಜನ ಇದ್ದೀರೋ ಅಷ್ಟು ಜನ ನಿಮ್ಗೆ ತುಂಬಾ ತುಂಬಾ ಹೃತ್ಪೂರ್ವಕ ವಂದನೆಗಳನ್ನ ಹೇಳ್ತಾ ಇದೀನಿ ಸರ್. ಇಂಥ ಒಳ್ಳೆ ಸಿನಿಮಾ ಕೊಟ್ಟಿದ್ದೀರಾ. ಒಂದ್ ಹೇಳ್ತೀನಿ ಕೇಳಿ, ಬರೋರು ಸಾವಿರ ಜನ, ಹೋಗೋರು ನೂರ್ ಜನ, ಇರೋರು ಹತ್ತು ಜನ. ಆದ್ರೆ ಇರೋ ಹತ್ತು ಜನ ಆಳೋದು ಒಬ್ಬನೇ ರಾಜ್ಕುಮಾರ್. ಅವರೇ ನಮ್ಮ ಯುವರಾಜ್ ಕುಮಾರ್.
ಇಂಥ ಸಿನಿಮಾ ಬಂದಿರೋದು ನಿಜವಾಗ್ಲೂ ಇದು ಫಸ್ಟ್ ಸಿನಿಮಾ ಅಂತ ಅನ್ಸಲ್ಲ. ಆ ಸ್ಟೆಪ್ಸ್ ಮತ್ತೆ ಆ ಫೈಟ್ ಮತ್ತೆ ಪವರ್ ಸ್ಟಾರ್ನ ನೋಡ್ದಂಗಾಯ್ತು. ಎಷ್ಟೋ ಜನ ಹಳ್ಳಿಯಿಂದ ಲೈಫ್ನ ಕಟ್ಕೊಬೇಕು ಅಂತ ಕನ್ಸುಗಳನ್ನ ಕಟ್ಕೊಂಡ್ ಬಂದಿರ್ತಾರೆ. ದಿನ ಅವ್ರು ಮಲಗುವಾಗ ಕಣ್ಣಲ್ಲಿ ನಿದ್ದೆ ಬರಲ್ಲ, ಕನ್ಸುಗಳು ಕಂಡು ತಿಂತಾರೆ ಅಂತ ಎಷ್ಟೋ ಜನಕ್ಕೆ ಉದಾಹರಣೆ ಈ ಸಿನಿಮಾ. ಪ್ರತಿಯೊಬ್ರು ಮಿಡಲ್ ಕ್ಲಾಸ್ ಹುಡುಗರು ಏನೇನೋ ಒಂದು ಸಾಧನೆ ಮಾಡ್ಬೇಕು, ಅಚೀವ್ಮೆಂಟ್ ಮಾಡ್ಬೇಕು ಅಂತ ಕುಂಟುಮಾರಿ ಆಗಿರ್ಬೋದು, ಏನೇನೋ ತುಂಬಾನೇ ಓದಿರ್ತಾರೆ. ಕೆಲಸ ಕಾರ್ಯ ಇಲ್ಲದೆ ಸಣ್ಣ ಸಣ್ಣ ಪುಟ್ಟ ಕೆಲಸ ಮಾಡ್ತಿರ್ತಾರೆ. ಅಂತವ್ರಿಗೆಲ್ಲ ಒಂದು ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ತಂದೆ ತಾಯಿ ನೋಡುವಂತ ಸಿನಿಮಾ, ಪ್ರತಿಯೊಬ್ರು ಫ್ಯಾಮಿಲಿ ನೋಡುವಂತ ಸಿನಿಮಾ. ಎಷ್ಟೋ ಜನಕ್ಕೆ ಇದು ಉದಾಹರಣೆ ಆಗುತ್ತೆ. ನಾವು ಪಡೋ ಕಷ್ಟ ಮಿಡಲ್ ಕ್ಲಾಸ್ ಹುಡುಗರು ಅಚೀವ್ಮೆಂಟ್ ಮಾಡಕ್ಕಾಗಲ್ಲ, ದುಡಿತಾ ದುಡಿತಾ ದುಡಿತಾನೆ ತೀರ್ಕೊಂಡ್ಬಿಡ್ತಾರೆ. ದುಡಿಯೋದ್ರಲ್ಲೂ ಒಂದು ಸಾಧನೆ ಮಾಡ್ಬೋದು ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ತುಂಬಾನೇ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಫ್ಯಾಮಿಲಿ ಸಮೇತ ಈ ಸಿನಿಮಾನ ನೋಡಿ. ಜೈ ಪವರ್ ಸ್ಟಾರ್.
ಬ್ರದರ್, ಇವತ್ತು ನಾನು ಯುವ ಅಂತ ಒಂದು ಚಿತ್ರ ನೋಡ್ಕೊಂಡ್ಬಂದೆ. ತುಂಬಾ ಚೆನ್ನಾಗಿದೆ ಚಿತ್ರ. ಆ, ಯುವ ರಾಜ್ಕುಮಾರ್ ಅವ್ರದ್ದು ಹೊಸ ಅಧ್ಯಾಯ. ಆರ್ ಸಿ ಬಿಲಿ ವಿರಾಟ್ ಕೊಹ್ಲಿ ಅವ್ರು ಹೇಳಿದ್ರು ಹೊಸ ಅಧ್ಯಾಯ ಅಂತ. ಆದ್ರೆ ನಾವ್ ಇವಾಗ ಹೇಳ್ತಾ ಇದೀವಿ, ಯುವ ರಾಜ್ಕುಮಾರ್ ಅವ್ರದ್ದು ಹೊಸ ಅಧ್ಯಾಯ. ತುಂಬಾ ಚೆನ್ನಾಗಿದೆ, ತುಂಬಾ ನ್ಯಾಚುರಲ್ ಆಗ್ತಿದೆ ಮೂವಿ. ಸಂತೋಷ್ ಆನಂದ್ ರಾಮ್ ಸರ್ಗೆ ಒಂದು ಹ್ಯಾಟ್ಸ್ ಆಫ್ ಅಂತಾನೆ ಹೇಳ್ಬೋದು. ಇಂಥ ಸಿನಿಮಾನ ಕನ್ನಡ ಚಿತ್ರಕ್ಕೆ ತರ್ತಾ ಇರ್ಬೇಕು. ಕನ್ನಡ ಸಿನಿಮಾಗಳು ನೋಡಲ್ಲ ನೋಡಲ್ಲ ಅಂತಾರೆ. ಇಂಥ ಕತೆ ತಂದ್ರೆ ಯಾರು ಸರ್ ನೋಡಲ್ಲ? ಇಂಥ ಕತೆನ ತನ್ನಿ. ಯುವರಾಜ್ ಕುಮಾರ್ಗೆ ಆಲ್ the best ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿ ಮಾಡಿದ್ರು. ಫೈಟ್ ಆಗಿರ್ಬೋದು, ಸ್ಟಂಟ್ ಆಗಿರ್ಬೋದು, ನಮ್ಮ ಜೂನಿಯರ್ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನೋಡ್ದಂಗೆ ಆಯ್ತು. ನಾನಂತೂ ಯುವ ಮೂವಿನ ನೋಡಿದೀನಿ. ನೀವು ನೋಡ್ಬೇಕಂತಂದ್ರೆ ಬೇಗ ಬೇಗ ಹೋಗಿ ಆ ಥಿಯೇಟರ್ನ ವಿಸಿಟ್ ಮಾಡಿ ನೋಡಿ. Thank you.
Hi friends, ಇವಾಗ ನಾನು ಯುವ ಫಿಲಮ್ ನೋಡ್ಕೊಂಡೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಆ, ನಾವು ಅಪ್ಪು ಸರ್ನ ಯುವ ರಾಜ್ಕುಮಾರ್ನ ನೋಡಿದ್ವಿ. ನಂಗೆ ಈ ಸಿನಿಮಾ ತುಂಬಾ ಒಂದು ಇಷ್ಟ ಆಗಿದೆ. ಟೀಕೆ ಮಾಡೋರಿಗೆಲ್ಲ ಟೀಗೂ ಕಾಸಿರಲ್ಲಂತೆ. ಒಂದು ಎಡಿಟ್ ತುಂಬಾನೇ ಚೆನ್ನಾಗಿದೆ. ಸಾಂಗ್ ಅಲ್ಲಿ ಬರಕ್ಕೆ ನಿಜವಾಗ್ಲೂ ಅಲ್ಟಿಮೇಟ್ ಗುರು. ಪ್ರತಿಯೊಂದು ಡೈಲಾಗ್ ಅಂತೂ ನೆಕ್ಸ್ಟ್ ಲೆವೆಲ್ ಬರೆದಿದ್ದಾರೆ. ನಿಜವಾಗ್ಲೂ ಡೈರೆಕ್ಟರ್ ನಿಜವಾಗ್ಲೂ ಒಂದು ಬೇರೆ ರೂಪನೇ ತೋರ್ಸಿದ್ರೆ ಇದು ನಿಜವಾಗ್ಲೂ ಡೆಬ್ಯೂಟ್ ಅಂತ ಅನಿಸ್ತಾ ಇಲ್ಲ. ಏನೋ ನೂರ್ ಸಿನಿಮಾ ಮಾಡ್ಕೊಂಡು ಬಂದಿದ್ದಾರೆ, ಇವಾಗ ನೂರ ಒಂದನೇ ಸಿನಿಮಾ ಇದು ಅನಿಸ್ತದೆ. ನಿಜವಾಗ್ಲೂ ಡೆಬ್ಯೂಟ್ ಆಕ್ಟರ್ ಅಂತ ಅನಿಸ್ತಾನೆ ಇಲ್ಲ. ತುಂಬಾನೇ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಯುವ ಸಿನಿಮಾ ಒಳ್ಳೇದಾಗ್ಲಿ. ಇದೇ ತರ ನೂರ್ ಸಿನಿಮಾ ಮಾಡೋದು ಆ ದೇವ್ರು ಅವ್ರಿಗೆ ಶಕ್ತಿ ಕೊಡ್ಲಿ. ಅಪ್ಪು ಸರ್ ತರ ದೊಡ್ಡ ಮಟ್ಟಿಗೆ ಒಂದು ಬೆಳೀಲಿ, ಸಾಧನೆ ಮಾಡ್ಲಿ. ಅವ್ರ ತರ ಒಂದು ಗುಣ ಇರುವಂತ ವ್ಯಕ್ತಿ ನಮ್ಮ ಯುವ ರಾಜ್ಕುಮಾರ್ ಅಂತ ಹೇಳ್ತೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಬ- ನಿಮ್ಮ ಹತ್ತಿರ ಮಂದಿರ ಹೋಗಿ ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಿ, ಯುವ ಸಿನಿಮಾನ ಗೆಲ್ಸಿ. ರಾಜ್ ಕುಟುಂಬಕ್ಕೆ ಜೈ.